ಕೆಲವೊಬ್ರು ದಪ್ಪ ಆಗ್ತಿರ್ತಾರೆ, ಕೆಲವೊಬ್ರು ತಿನ್ ಆಗ್ತಿರ್ತಾರೆ.
Correct.
So ಹೈಪರು high hypothyroidism ಅಂತ ಗೊತ್ತು.
Yes, yes.
ಸೊ ಯಾವುದ್ರಲ್ಲಿ ಏನಾಗುತ್ತೆ ಅಂದರೆ ಟೈಪ್ಸ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಓಕೆ, ಸೊ ಟೈಪ್ಸಲ್ಲಿ ಆ್ಯಕ್ಚುಲಿ Thyroid ಗ್ಲ್ಯಾಂಡ್ ಹಾರ್ಮೋನ್ಸ್ ವ್ಯತ್ಯಾಸ ಶುರು ಆದಮೇಲೆ, ಲೋಬ್ಸಲ್ಲಿ ಏನಾದರೂ ವ್ಯತ್ಯಾಸ ಶುರು ಆದಮೇಲೆ ಅಂಡರ್ ಆ್ಯಕ್ಟಿವ್ ಒಂದು ಥೈರಾಯ್ಡ್ ಇರುತ್ತೆ. ಅಂಡರ್ ಆ್ಯಕ್ಟಿವ್ ಅಂದರೆ ನೀವು ಹೇಳಿದ ಪ್ರಕಾರ ಹೈಪೋಥೈರಾಯ್ಡ್ ಇರುತ್ತೆ, ಮತ್ತು ಓವರ್ ಆ್ಯಕ್ಟಿವ್ ಅಂದರೆ ಹೈಪರ್ ಥೈರಾಯ್ಡ್ ಇರುತ್ತೆ. ಸೊ ಹೈಪೋಥೈರಾಯ್ಡ್ ಮತ್ತು ಹೈಪರ್ ಥೈರಾಯ್ಡ್ ಆ ಥರ.
ಓಕೆ.
ಸೊ ಹೈಪೋ ಮತ್ತು ಹೈಪರ್ ಇದು ನೇಮ್ ವೇರಿಯೇಷನ್ಸ್ ಯಾವಾಗ ನಿಮ್ಮದು ಟಿ ಎಸ್ ಎಚ್ ಲೆವೆಲ್ಸಲ್ಲಿ, ಅಂದರೆ ಪಿಟ್ಯೂಟರಿ ಗ್ಲ್ಯಾಂಡಿಂದ Thyroid ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ಸ್ ಸಡನ್ ಆಗಿ ಏನಾದರೂ ಲೆವೆಲ್ಸ್ ಚೇಂಜ್ ಆಗ್ತಾ ಇದೆ, ಸಡನ್ ಆಗಿ Thyroid ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಸಡನ್ ಆಗಿ ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ, ಅಥವಾ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ ನಿಮಗೆ ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್ ಆ ಥರ ಹೇಳ್ಬೋದು. ಬಟ್ ಇದು ಹೈಪರ್ ಮತ್ತು ಹೈಪೋಥೈರಾಯ್ಡಿಸಮ್ ಅಲ್ಲಿ ಯಾವ ಥರ ಸಿಂಪ್ಟಮ್ ವೇರಿಯೇಷನ್ಸ್ ಅಂದರೆ ಮೇನ್ ಅಂದರೆ as you said weight loss ಆಗ್ತಾ ಇದೆ without any reason, but and weight gain ಆಗ್ತಾ ಇದೆ without any reason.
Okay.
So that is how we should think about. ಅಂದರೆ ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗ್ತಾ ಇದೆ, ಥೈರಾಯ್ಡ್ ಹಾರ್ಮೋನ್ಸಲ್ಲಿ ಏನಾದರೂ ಚೇಂಜಸ್ ಆಗ್ತಾ ಇದೆ ಅಂದರೆ ಹೈಪೋಥೈರಾಯ್ಡಲ್ಲಿ ವೇಟ್ ಗೇನ್ ಜಾಸ್ತಿ ಆಗ್ತಾ ಇರುತ್ತೆ ಅಥವಾ ಆಗೋದು, ಪ್ಲಸ್ ಹೈಪರಲ್ಲಿ ವೇಟ್ ಲಾಸ್ ಬೇಗ ಆಗೋದು, ಆ ಥರ ಸಮಸ್ಯೆ ಬರೋಕ್ಕೆ ಶುರು ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.